ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಸಹಯೋಗದಲ್ಲಿ ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಮುಂಗಾರು ಉತ್ಸವ ಕಾರ್ಯಕ್ರಮವನ್ನು ಹಿರಿಯ ಪತ್ರಕರ್ತ ಎಸ್ ನಾಗಣ್ಣ ಉದ್ಘಾಟಿಸಿದರು. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷೆ ಶುಭಾ ಧನಂಜಯ ಮತ್ತಿತರರು ಉಪಸ್ಥಿತರಿದ್ದರು.
ಅವರು ಮತ್ತವರ ತಂಡ.
ಕೋಡಗನ ಕೋಳಿ ನುಂಗಿತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ. ಹಾಡು ಹಾನೆಯ ನುಂಗಿ ಕೋಳೆ ಸುಣ್ಣವ ನುಂಗಿ, ಹಾಡು ಹಾನೆಯ ನುಂಗಿ ಕೋಳೆ ಸುಣ್ಣವ ನುಂಗಿ, ಆಡವ ಮುಂಗ ಪಾಕನವಳ ಮುತ್ತವ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ
ಬಳಿಕ ಎಸ್ ನಾಗಣ್ಣ, ಸಂಗೀತಮಯ ನೃತ್ಯ ಅಕಾಡೆಮಿಗಳು ಸ್ಪರ್ಧಾತ್ಮಕವಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದು, ಇದರಿಂದ ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ ಕಲಾವಿದರ ಭವಿಷ್ಯಕ್ಕಾಗಿ ಸಹಕಾರಿಯಾಗಿದೆ ಎಂದರು.
ಆಯೋಜನೆಯೂ ಕೂಡ ಆ ರೀತಿ ಆಗ್ತಾ ಇರಬೇಕಾದ್ರೆ ಮುಖ್ಯವಾಗಿ ಕಲಾಸಕ್ತರನ್ನು ಕೂಡ ಇವರಿಗೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಪ್ರೇಕ್ಷಕವೃಂದನೂ ಕೂಡ ಬೇಕಾಗುತ್ತೆ.
ಚುಚ್ಚುವ ಹಾಗೆ, ಹೌದು, ಇಷ್ಟು ಜವಾಬ್ದಾರಿ ಇದೆ ನಿಮಗೆ, ನೀವು ಇದನ್ನು ಮಾಡಬೇಕು, ಮಾಡೋದಕ್ಕೆ ನಿಮಗೆ ಸಹಕಾರ ಇದೆ, ಸಹಕಾರ ಇಲ್ಲದಿದ್ದರೂ ಸಹಕಾರವನ್ನು ತೆಗೆದುಕೊಂಡು ನೀವು ಮಾಡುವಂಥದ್ದು ನಿಮ್ಮ ಕೆಲಸ ಅಂತ ಹೇಳಿ ನನ್ನ ಒಂದು ಕರ್ತವ್ಯದ ಬಗ್ಗೆ ಮತ್ತೆ ಬಹಳ ಸ್ಫುಟವಾಗಿ ಚಿತ್ರಿಸಿದ್ದಾರೆ.
ಶುಭಾ ಧನಂಜಯ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ವಾರ್ಷಿಕ ಯೋಜನೆಯನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಮುಂಗಾರು ಉತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಎಲ್ಲ ಕಲಾವಿದರು ಭಾಗವಹಿಸಿರುವುದು ಸಂತಸ ತಂದಿದೆ ಎಂದರು.
ಇಷ್ಟು ಒಳ್ಳೆ ಉತ್ತೇಜನ ನೀಡಿದ್ರೆ ಯಾಕೆ ನಾವು ಅಕಾಡೆಮಿಯಿಂದ ಸಾಕಷ್ಟು ಸಕ್ಸಸ್ಫುಲ್ ಪ್ರೋಗ್ರಾಮ್ಸ್ನ ನಾವು ಕಂಡಕ್ಟ್ ಮಾಡಬೇಕು, ಮಾಡಬಾರ್ದು?
ಪ್ರತಿನಿಧಿಸ್ತಕ್ಕಂಥ ಅಕಾಡೆಮಿ ಒಂದೊಂದು ಕಾರ್ಯಕ್ರಮ ಪ್ರತಿ ವರ್ಷ ಒಂದೊಂದು ಮಾಡಬೇಕು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಯ್ಯ, ಕಲೆಗೆ ಯಾವುದೇ ಜಾತಿ ಧರ್ಮವಿಲ್ಲ, ಸಾರ್ವಜನಿಕರನ್ನು ಆಕರ್ಷಣೆ ಮಾಡುವ ಬಲವಿದೆ ಎಂದು ಹೇಳಿದರು.
ನಮ್ಮ ಜಿಲ್ಲೆಯಲ್ಲಿ ಹತ್ತು ತಾಲೂಕಿದೆ, ಹತ್ತು ತಾಲೂಕಿನಲ್ಲಿ ಹತ್ತು ಕಾರ್ಯಕ್ರಮಗಳನ್ನು ಕೊಡಬೇಕು. ಮತ್ತು ಗಡಿನಾಡು ಮೂರು ಜಿಲ್ಲೆ ಮೂರು ತಾಲೂಕುಗಳಿದೆ, ಮತ್ತೆ ಒಳ ಪ್ರದೇಶಗಳು ಆರು ತಾಲೂಕುಗಳಿದೆ, ಇನ್ನೊಂದು ತುಮಕೂರು ನಗರ. ಇಂಥ ಹತ್ತು ತಾಲೂಕುಗಳಲ್ಲಿ ಅತ್ಯುತ್ತಮವಾದಂಥ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಅಪೇಕ್ಷೆಯನ್ನ ಕನ್ನಡ ಸಾಹಿತ್ಯ ಪರಿಷತ್ ಬಯಸಿದೆ.